ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಇದು ಝೀರೋ. ನಾಳೆ ಇದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ Sir, ನಾಳೆ ಚರ್ಚೆ.
ಒಂದ್ ನಿಮಿಷ, I will complete I will complete. ಈಗ ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ. Who is directing?
ಅಧ್ಯಕ್ಷರೇ,
ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ಅಲ್ಲಿ ನಡೆಯೋ ತನಿಖೆ ಯಾರ ಡೈರೆಕ್ಷನ್ ಅಲ್ಲಿ ಆಗ್ತಿದೆ ಅಂತ ಇವತ್ತು BJP ಶಾಸಕರು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಅದರಲ್ಲೂ ಸಜ್ಜನ ಎಂಬ ಮುಖವಾಡ ಹಾಕಿಕೊಂಡಿರುವ ಸುರೇಶ್ ಕುಮಾರ್ ಅವರಿಗೆ ಈ ಡೌಟ್ ಜಾಸ್ತಿ ಇದೆ. BJP ಶಾಸಕರಿಗೆ ಎಡಪಂಥೀಯರ ಮೇಲೆ ಅಸಹನೆ ಇರೋದಕ್ಕೆ, ಸೌಜನ್ಯ ಪರವಾದ ಹೋರಾಟಗಾರರ ಮೇಲೆ ವಿರೋಧ ಇರೋ ಕಾರಣಕ್ಕೆ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಸಾಕ್ಷಿ ದೂರುದಾರನಿಗೆ ಮತ್ತು ಎಸ್ ಐ ಟಿಗೆ ಬೇರೆ ಯಾರು ನಿರ್ದೇಶನ ಕೊಡ್ತಿದ್ದಾರೆ ಅಂತ ಅವರು ಅನುಮಾನ ಪಡ್ತಾ ಇದ್ದಾರೆ.
ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಇದು ಝೀರೋ. ನಾಳೆ ಇದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ Sir, ನಾಳೆ ಚರ್ಚೆ.
ಒಂದ್ ನಿಮಿಷ, I will complete I will complete. ಈಗ ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ. Who is directing?
ಅಧ್ಯಕ್ಷರೇ.
ಹಾಗಿದ್ರೆ ನಮ್ದು ಕೆಲವೊಂದು ಪ್ರಶ್ನೆಗಳಿವೆ, ನಮಗೂ ಕೆಲವು ಅನುಮಾನಗಳಿವೆ. ಧರ್ಮಸ್ಥಳದ ಈಗಿನ ಪ್ರಕರಣಕ್ಕೆ ಮಾತ್ರ ಅಲ್ಲ, ಈ ಹಿಂದಿನ ಪ್ರಕರಣಗಳಲ್ಲೂ ಬೇರೆ ಯಾರೋ ಡೈರೆಕ್ಷನ್ ಕೊಟ್ಟಿರುವ ಸಾಧ್ಯತೆಯೂ ಇರಬಹುದಲ್ಲ. ಈಗಿನ ಪ್ರಕರಣದಲ್ಲಿ ಯಾರೋ ಬೇರೆಯವರು ಡೈರೆಕ್ಷನ್ ಕೊಡೋಕೆ ಸಾಧ್ಯವಿದೆಯಾದರೆ ವೇದವಲ್ಲಿ ಕೊಲೆ ಪ್ರಕರಣದ ತನಿಖೆ ಹೀಗೆ ನಡೀಬೇಕು. ಅದರಲ್ಲಿ ಆರೋಪಿಗಳು ಪತ್ತೆಯಾಗಬಾರದು ಅಂತ ಬೇರೆ ಯಾರೋ ಡೈರೆಕ್ಷನ್ ಕೊಟ್ಟಿರ್ಬೋದಲ್ಲ. ಇನ್ನು ಪದ್ಮಲತಾ ಕೊಲೆ ಪ್ರಕರಣದ ತನಿಖೆಗೂ ಬೇರೆ ಯಾರೋ ಡೈರೆಕ್ಷನ್ ಕೊಟ್ಟಿರ್ಬೋದಲ್ಲ. ಪತ್ತೆಯಾಗದ ಪ್ರಕರಣ ಅಂತ ಅದನ್ನ ಮುಚ್ಚಿ ಹಾಕಲು ಯಾರೋ ಡೈರೆಕ್ಷನ್ ಮಾಡಿರ್ಬೋದಲ್ಲ. ಹಾಗೆ ಸೌಜನ್ಯ ಕೊಲೆ ಪ್ರಕರಣದ ತನಿಖೆಗೂ ಮೂರನೆಯವರು ಡೈರೆಕ್ಷನ್ ಕೊಟ್ಟಿರ್ಬೋದಲ್ಲ. ಹಾಗೆ ಡೈರೆಕ್ಷನ್ ಕೊಟ್ಟ ಕಾರಣಕ್ಕೆ ಸೌಜನ್ಯ ಪ್ರಕರಣದಲ್ಲಿ ನಿರಪರಾಧಿ ಸಂತೋಷ್ ರಾವ್ನನ್ನ ತಂದು ಆರೋಪಿ ಮಾಡಿರ್ಬೋದಲ್ಲ. ಸಂತೋಷ್ ರಾವ್ ಎಂಬ ಮಾನಸಿಕವಾಗಿ ಕೊರತೆ ಇದ್ದ ವ್ಯಕ್ತಿಯನ್ನ ಕಳ್ಳ ಅಂತ ಹಿಡಿದು ತಂದು ಬಳಿಕ ಆತನನ್ನ ಆರೋಪಿ ಮಾಡಿರೋದರ ಹಿಂದೆಯೂ ಬೇರೆ ಯಾರದೋ ಡೈರೆಕ್ಷನ್ ಇರ್ಬೋದಲ್ಲ. BJP ಯವರು ಈಗ ಸಾಕ್ಷಿ ದೂರುದಾರನ ಪ್ರಕರಣದಲ್ಲಿ ಅನುಮಾನ ಪಡಬಹುದಾದ್ರೆ ಈ ಹಿಂದೆ ಹಳ್ಳ ಹಿಡಿದಿರುವ ತನಿಖೆಗಳ ಬಗ್ಗೆ ಎಲ್ರಿಗೂ ಅನುಮಾನ ಪಡಬಹುದು. ಅಂಥ ಅನುಮಾನ ಪಡಲು ಈಗ BJP ಯವರೇ ತಮ್ಮ ವಾದಗಳ ಮೂಲಕ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಸ್ತಾವ ಮಾಡಿದ್ರಲ್ಲ
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಅವರೇ, ಸುನೀಲ್ ಕುಮಾರ್ ಅವರೇ, ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ.
ಎಷ್ಟು ಗುಂಡಿ ಅಗಿತೀರಿ ಅಂತ ಶಾಸಕ ಸುನೀಲ್ ಕುಮಾರ್ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಎಸ್ ಐ ಟಿ ಅವರು ಸುನೀಲ್ ಕುಮಾರ್ ಅವರನ್ನ ಕರೆಸಿ ಗುಂಡಿ ತೋಡಿಸ್ತಾ ಇಲ್ಲ, ನಮಗೆ ಅಗೆದು ಕೊಡಿ ಅಂತ BJP ಯ ಶಾಸಕರನ್ನ ಅವರು ಕೇಳಿಲ್ಲ. ಆದರೂ ಗುಂಡಿ ಅಗೆಯುವ ಬಗ್ಗೆ BJP ಯವರು ಯಾಕೆ ವಿರೋಧ ಮಾಡ್ತಿದ್ದಾರೋ ಗೊತ್ತಿಲ್ಲ. ಎಷ್ಟು ಗುಂಡಿ ಅಗೆಯಬೇಕು ಅನ್ನೋದು ಎಸ್ ಐ ಟಿಯ ವಿವೇಚನೆಗೆ ಬಿಟ್ಟದ್ದು. ಅದನ್ನ BJP ಯವರು ಹೇಳ್ಕೊಡ್ಬೇಕಾದ ಅಗತ್ಯ ಇಲ್ಲ. ಅವರ ತನಿಖೆಗೆ ಎಷ್ಟು ಗುಂಡಿ ಅಗೆಯಬೇಕು ಅನ್ನೋದನ್ನ ಅವರೇ ನಿರ್ಧರಿಸ್ತಾರೆ. ಆ ಬಗ್ಗೆ ಎಸ್ ಐ ಟಿಗೆ BJP ಯವರು ಡೈರೆಕ್ಷನ್ ಮಾಡುವ ಅಗತ್ಯವೇ ಇಲ್ಲ. ಅವರ ತನಿಖೆಗೆ ಬೇಕಾಗಿ ಹದಿನಾರು ಗುಂಡಿ ಅಷ್ಟೇ ಅಲ್ಲ, ಅರವತ್ತು ಗುಂಡಿ ತೋಡಿ ಶೋಧ ಮಾಡ್ಬೋದು. ಅದನ್ನ ಮಾಡಬಾರ್ದು ಅಂತ ಹೇಳೋಕೆ BJP ಶಾಸಕರಿಗೆ ಯಾವ ಅಧಿಕಾರವೂ ಇಲ್ಲ. ಒಂದು ವೇಳೆ ಅಲ್ಲಿ ಎಸ್ ಐ ಟಿ ನಡೆಸ್ತಾ ಇರುವ ಶೋಧ ಕಾರ್ಯಕ್ಕೆ BJP ಯ ವಿರೋಧ ಇದೆ ಎಂದಾದರೆ ಅದರಲ್ಲಿ ಏನಾದರೂ ದುರುದ್ದೇಶ ಇರ್ಬೋದು ಎಂಬ ಸಂಶಯ ನಮಗೆ ಬರ್ತಾ ಇದೆ. ಯಾರನ್ನೂ ರಕ್ಷಣೆ ಮಾಡುವುದಕ್ಕೋಸ್ಕರ ಅಥವಾ ಎಸ್ ಐ ಟಿ ಮೇಲೆ ಒತ್ತಡ ಹೇರಿ ತನಿಖೆಯ ದಿಕ್ಕು ತಪ್ಪಿಸುವುದಕ್ಕೋಸ್ಕರ BJP ಶಾಸಕರು ಈ ಕ್ಯಾತೆ ತೆಗೀತಿರ್ಬೋದು ಅನ್ನೋ ಸಂಶಯಗಳು ಬರ್ತಾ ಇದೆ. ಧರ್ಮಸ್ಥಳ ಗ್ರಾಮದ ಪ್ರಕರಣಕ್ಕೆ ಸಂಬಂಧಿಸಿ ಸಮಗ್ರ ತನಿಖೆ ನಡೆಸಲೆಂದೇ ಎಸ್ ಐ ಟಿ ರಚನೆಯಾಗಿರೋದು. ಹಾಗಾಗಿ ಎಸ್ ಐ ಟಿ ಸಮಗ್ರವಾದ ಕೂಲಂಕುಷವಾದ ತನಿಖೆಗೆ ಇಳಿದಿದೆ. ಸಾಕ್ಷಿ ದೂರುದಾರ ತೋರಿಸುವ ಸ್ಥಳದಲ್ಲಿ ಎಸ್ ಐ ಟಿ ಆಗಿದ್ದು ನೋಡಲೇಬೇಕಾಗಿದೆ. ಇಲ್ಲಾಂದ್ರೆ ತನಿಖೆ ಮೇಲೆ ಸಂಶಯ ಬರುತ್ತೆ, ಅನುಮಾನಗಳು ಹುಟ್ಕೊಳ್ಳುತ್ತೆ. ಹಾಗಾಗಿ ಎಸ್ ಐ ಟಿಯವರು ಯಾವುದೇ ಅನುಮಾನಗಳಿಗೆ, ಅಪಸ್ವರಗಳಿಗೆ ಜಾಗ ಮಾಡಿಕೊಡದಂತೆ ತನಿಖೆಯನ್ನು ಮಾಡಬೇಕಾಗತ್ತೆ. ಅದನ್ನು ಮಾಡ್ತಾನೂ ಇದ್ದಾರೆ. ಎಸ್ ಐ ಟಿಯಲ್ಲಿ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳಿದ್ದು ಅವರು ಬೇಕಾದ ರೀತಿಯಲ್ಲಿ ಉತ್ತಮ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹಾಗಿರುವಾಗ BJP ಯ ಶಾಸಕರು ಮೊಸರಲ್ಲಿ ಕಲ್ಲು ಹುಡುಕುವ ಪ್ರಯತ್ನ ಮಾಡೋದು ಸರಿಯಲ್ಲ. ದಕ್ಷರಿಂದ ಕೂಡಿರುವ ಆ ಎಸ್ ಐ ಟಿಗೆ ಮೂರ್ತಿಯಲ್ಲಿ ಹಣ ಲೂಟಿ ಮಾಡಿದವರು ಪಾಠ ಮಾಡುವ ಅಗತ್ಯ ಇಲ್ಲ. ಹಾಗೆ ಪೊಲೀಸ್ ನೇಮಕಾತಿಯಲ್ಲಿ ಹಗರಣಕ್ಕೆ ಅವಕಾಶ ಮಾಡಿಕೊಟ್ಟವರಿಗೆ ಧರ್ಮಸ್ಥಳ ಪ್ರಕರಣದ ಎಸ್ ಐ ಟಿ ಬಗ್ಗೆ ಮಾತಾಡುವ ಅರ್ಹತೆಯೂ ಇಲ್ಲ. ಹಾಗಾಗಿ BJP ಯ ಶಾಸಕರು ಬಾಯಿ ಮುಚ್ಚಿ ಸುಮ್ಮನೆ ಕುಳಿತುಕೊಳ್ಳೋದು ಉತ್ತಮ. ಎಸ್ ಐ ಟಿ ತನ್ನ ತನಿಖೆ ಮಾಡಿ ಮುಗಿಸಲಿ. ಅಲ್ಲಿಯವರೆಗೆ BJP ಶಾಸಕರಿಗೂ ತಾಳ್ಮೆ ಇರಲಿ.